ಅದೆಷ್ಟೋ ವರ್ಷದ ಕನಸು, ಮಂಗಳೂರು ವಿಮಾನ ನಿಲ್ದಾಣ ನೋಡಬೇಕು, ಅಮ್ಮನ ಜೊತೆ ವಿಮಾನ ಹತ್ತಿ ಆಕಾಶದಲ್ಲಿ ಒಂದು ರೌಂಡ್ ಆದರೂ ಸುತ್ತಾಡಬೇಕು ಎನ್ನುವ ಸಣ್ಣ ಆಸೆ. ಅದು ಇಷ್ಟು ಬೇಗ ಈಡೇರುತ್ತೆ ಅಂದಾಗ ನನಗೆ ಒಂದು ಸಲ ಕನಸ ನನಸ ಅಂದ್ಕೊಂಡೆ. ಹಾಗಿದ್ರೆ ತಡ ಯಾಕೆ? ನಮ್ಮ ಮೊದಲ ವಿಮಾನ ಪ್ರಯಾಣ ಹೇಗಿತ್ತು ಅನ್ನುವ ಕುತೂಹಲ ನಿಮಗಿದ್ದರೆ ವಿಡಿಯೋ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನಿಮ್ಮ ನೆಚ್ಚಿನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ವಿಡಿಯೋ ಆರಂಭಿಸೋಣ. ಆಗ ನಾನು ಚಿಕ್ಕವನಾಗಿದ್ದೆ ಅನ್ಸುತ್ತೆ. ಅಮ್ಮ ಅಮ್ಮ, ನಾವು ಯಾವಾಗ ವಿಮಾನದಲ್ಲಿ ಹೋಗೋದು ಅಂತ ನನ್ನ ತಾಯಿ ಹತ್ರ ಕೇಳ್ತಿದ್ದೆ. ಅದಕ್ಕೆ ಎಲ್ಲ ಮನೆಯ ಅಮ್ಮಂದಿರು ಹೇಳುವ ಹಾಗೇನೆ ನನ್ನ ತಾಯಿ ಕೂಡ, ನೀನು ದೊಡ್ಡವನಾದ್ಮೇಲೆ ಕೆಲಸಕ್ಕೆ ಸೇರಿಕೋ, ಆಮೇಲೆ ನಿನ್ನ ಜೊತೆ ನಮ್ಮನ್ನು ಕರ್ಕೊಂಡು ಹೋಗು ಅಂತ ಹೇಳೋರು. ಆದರೆ ನಮ್ಮ ಮನೆಯಲ್ಲಿ ನನ್ನ ಅಣ್ಣನೇ ನಮ್ಮಿಬ್ಬರನ್ನು ಕರ್ಕೊಂಡು ಹೋದ. ಫೆಬ್ರವರಿ ಇಪ್ಪತ್ತೈದು ಮಂಗಳವಾರ ಬೆಳಿಗ್ಗೆ ನಾಲ್ಕೂವರೆ ಗಂಟೆಗೆ ನಮ್ಮ ಪ್ರದೀಪಣ್ಣನ ಆಟೋದಲ್ಲಿ ಮಂಗಳೂರು ವಿಮಾನ ನಿಲ್ದಾಣಕ್ಕೆ ಹೋದ್ವಿ. ಟಿಕೆಟ್ ಏನೋ ಅಣ್ಣ ಆನ್ಲೈನಲ್ಲೇ ಮಾಡಿಸಿದ್ದ. ಬೋರ್ಡಿಂಗ್ ಪಾಸ್ ಹಂಗೋ ಹಿಂಗೋ ಮಾಡಿ ಫ್ರೆಂಡ್ ಹತ್ರ ಸಜೆಷನ್ ಕೇಳಿ ತೆಗ್ಸಿದ್ದ. ಆದ್ರೂ ಕೂಡ ಫ್ಲೈಟ್ಗೆ ಲೇಟ್ ಆಗುತ್ತೋ ಏನೋ ಅಂತ ಬೆಳಿಗ್ಗೆ ಐದುವರೆಗೆ ಏರ್ಪೋರ್ಟ್ ರೀಚ್ ಆದ್ವಿ. ಮೂರು ಚಕ್ರದ ಆಟೋದಿಂದ ಮೂರು ಚಕ್ರದ ವಿಮಾನಕ್ಕೆ ಹತ್ತೋ ಸಮಯ ಬಂದೇ ಬಿಡ್ತು. ವಿಮಾನ ನಿಲ್ದಾಣಕ್ಕೆ ಹೋಗುವಾಗಲೇ ಮೊದಲ ಚೆಕ್ಕಿಂಗ್ ಆರಂಭವಾಯಿತು. ವಿಮಾನದ ಟಿಕೆಟ್ ಮತ್ತೆ ಆಧಾರ್ ಕಾರ್ಡ್ ತೋರಿಸಿ ಒಳಗಡೆ ಎಂಟ್ರಿ ಆದ್ವಿ. ಆದ್ರೂ ಎಲ್ಲೋ ಒಂದ್ ಕಡೆ ಡೌಟ್ ಇತ್ತು, ಬೋರ್ಡಿಂಗ್ ಪಾಸ್ ಕರೆಕ್ಟ್ ಆಗಿ ಇದೆಯೋ ಇಲ್ವೋ ಅಂತ. ಯಾವುದಕ್ಕೂ ಚೆಕ್ ಮಾಡಿಸೋಣ ಅಂತ ಹೋದ್ವಿ. ಫಸ್ಟ್ ಜರ್ನಿ ಬೇರೆ, ಎಲ್ಲ ಕಡೆ ಕನ್ಫ್ಯೂಷನ್. ಕೊನೆಗೆ ಹಂಗೋ ಹಿಂಗೋ ಮಾಡಿ ಬೋರ್ಡಿಂಗ್ ಪಾಸ್ ಸರಿ ಇದೆ ಅಂತ ಚೆಕ್ ಮಾಡಿಸ್ಕೊಂಡ್ವಿ. ಹೋ ಸಾರಿ ಸಾರಿ, ಎರಡು ವಿಷಯ ಹೇಳೋದೇ ಮರ್ತಿದ್ದೀನಿ. ಒಂದು, ಮಂಗಳೂರಿನಿಂದ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ. ಇನ್ನೊಂದು, ವಿಮಾನದ ಟಿಕೆಟ್ ಬೆಲೆ ಎಷ್ಟು. ಎಲ್ಲಿಂದ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನಿಮಗೆ ಮೊದಲೇ ಗೊತ್ತಿರುತ್ತೆ. ಅದು ಮಂಗಳೂರಿನಿಂದ ಬೆಂಗಳೂರಿಗೆ. ಎರಡನೆಯದು ಟಿಕೆಟ್ ಬೆಲೆ ಒಬ್ಬರಿಗೆ ಮೂರು ಸಾವಿರದ ಐನೂರ ಐವತ್ನಾಲ್ಕು ರೂಪಾಯಿ. ಇನ್ನು ಜರ್ನಿ ಇದ್ದದ್ದು ಕೇವಲ ನಲವತ್ತು ನಿಮಿಷ ಮಾತ್ರ. ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಮೂರು ಸಾವಿರದ ಐನೂರ ಐವತ್ನಾಲ್ಕು ರೂಪಾಯಿ ಕೊಟ್ಟು ವಿಮಾನದಲ್ಲಿ ಹೋಗೋದು ಸ್ವಲ್ಪ ಕಷ್ಟನೇ. ಆದರೆ ನಮ್ಮ ಜೀವನದ ಸಣ್ಣ ಸಣ್ಣ ಕನಸುಗಳನ್ನು ಈಡೇರಿಸೋಕೆ ನಾವು ಹಿಂಜರಿಯಬಾರ್ದು. ಯಾಕೆಂದರೆ ಇದರಿಂದ ನಮ್ಮ ಕನಸುಗಳು ಕನಸಾಗಿಯೇ ಮಣ್ಣು ಸೇರ್ತವೆ.
ನಮ್ಮ ಫ್ಲೈಟ್ ಇದ್ದಿದ್ದು ಏಳು ನಲವತ್ತಕ್ಕೆ, ಆದರೆ ನಾವು ಐದು ನಲವತ್ತೈದಕ್ಕೆ ರೀಚ್ ಆಗಿದ್ವಿ. ಫಸ್ಟ್ ಟೈಮ್ ಏರ್ಪೋರ್ಟ್ಗೆ ಬಂದಿದ್ದೇವೆ, ಏನೆಲ್ಲ ಇದೆ ಅಂತ ನೋಡೋಕ್ಕೂ ಹೋದ್ವಿ. ಎಲ್ಲ ನೋಡಿದ ಮೇಲೆ ಫೈನಲ್ ಆಗಿ ಚೆಕಿಂಗ್ಗೆ ಹೋದ್ವಿ. ಅಲ್ಲಿ ಬೆಲ್ಟ್, ಮೊಬೈಲ್, ಪರ್ಸ್, ಜೇಬಲ್ಲಿ ಏನಿರುತ್ತೋ ಎಲ್ಲನೂ ತೆಗೆದು ಒಂದು ಟ್ರೇಯಲ್ಲಿ ಹಾಕಿದ್ವಿ. ಬ್ಯಾಗ್ನ ಕೂಡ ಸ್ಕ್ಯಾನ್ ಮಾಡಿದ್ರು. ನಮ್ಮ ಬ್ಯಾಗ್ ಎಷ್ಟು ಕೆ ಜಿ ಇತ್ತೋ ಗೊತ್ತಿಲ್ಲ, ಆದರೂ ಅಂತೂ ಇಂತೂ ಚೆಕ್ಕಿಂಗ್ ಆಗಿ ಫ್ಲೈಟ್ಗೆ ಇನ್ನು ಒಂದು ಗಂಟೆ ಇತ್ತು. ಸ್ವಲ್ಪ ಹೊತ್ತು ಕೂತು ಟೈಮ್ ಪಾಸ್ ಮಾಡಿದ್ವಿ. ಹಾಗೆ ಏರ್ಪೋರ್ಟ್ಗೆ ಯಾರೆಲ್ಲ ಬರ್ತಾರೆ ಅವ್ರನ್ನ ನೋಡ್ತಾ ಇದ್ವಿ. ನಮ್ಮ ಹಾಗೆ ಫಸ್ಟ್ ಟೈಮ್ ವಿಮಾನದಲ್ಲಿ ಹೋಗೋರು ಯಾರೂ ಇರಲಿಲ್ಲ ಅನಿಸಿತ್ತು. ಯಾರಿಗೂ ಡೌಟ್ ಬರಬಾರ್ದು ಅಂತ ನಾವು ಕೂಡ ಎಕ್ಸ್ಪೀರಿಯನ್ಸ್ ಇರೋ ಥರನೇ ನಾಟಕ ಮಾಡಿದ್ವಿ. ಆದರೂ ಸ್ವಲ್ಪ ವರ್ಕೌಟ್ ಆಯಿತು ಅನಿಸುತ್ತೆ. ಅಂತೂ ಇಂತೂ ಕೊನೆಗೂ ಫ್ಲೈಟ್ಗೆ ಹೋಗೋ ಟೈಮ್ ಬಂದೇ ಬಿಡ್ತು. ಗಗನ ಸಖಿ ನಮ್ಮ ಟಿಕೆಟ್ ಎಲ್ಲ ಚೆಕ್ ಮಾಡಿದ್ರು. ಹಲವು ವರ್ಷಗಳ ಕನಸು ನನಸು ಮಾಡೋಕೆ ಹೊರಟ್ವಿ. ವಿಮಾನದ ಒಳಗೆ ಹೋದ್ವಿ, ನಮ್ಮ ಸೀಟಲ್ಲೂ ಕೂತ್ಕೊಂಡ್ವಿ. ಏನೋ ಒಂಥರ ಖುಷಿ, ದೇವರ ದಯೆ, ವಿಮಾನದಲ್ಲಿ ಪ್ರಯಾಣ ಮಾಡ್ತಿದ್ದೀವಿ. ಜೊತೆಯಲ್ಲಿ ಅಮ್ಮನ ಆಸೆಯನ್ನು ಈಡೇರಿಸಿದ ತೃಪ್ತಿ ಒಟ್ಟಿಗೆ ಕಣ್ಣ ಎದುರು ಬಂತು. ಇಷ್ಟೆಲ್ಲ ಖುಷಿಯ ನಡುವೆ ನಾನು ವಿಡಿಯೋ ಮಾಡ್ತಾ ಇದ್ದೆ. ಆಗ ಗಗನ ಸಖಿಯರು ವಿಮಾನದಲ್ಲಿ ಒಂದು ವೇಳೆ ಅಪಾಯ ಸಂಭವಿಸಿದರೆ ಏನು ಮಾಡಬೇಕು ಅಂತ ಸೇಫ್ಟಿ ಮೆಷರ್ಸ್ ಹೇಳ್ತಾ ಇದ್ರು. ಆಗ ನಾನು ಅದನ್ನು ಕ್ಯಾಪ್ಚರ್ ಮಾಡ್ತಿದ್ದೆ. ಅಷ್ಟರಲ್ಲಿ ಗಗನ ಸಖಿಯೊಬ್ಬಳು ಬಂದು ಅದನ್ನು ವಿಡಿಯೋ ಮಾಡಬಾರ್ದು, ನಮ್ಮ ಕೆಲಸಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂದರು. ಹೀಗಾಗಿ ಮತ್ತೆ ನಾನು ಅದನ್ನು ವಿಡಿಯೋ ಮಾಡಿಲ್ಲ. ಆವಾಗ ಹೇಳಿದ್ನಲ್ಲ, ನಮ್ಮದು ಫಸ್ಟ್ ಎಕ್ಸ್ಪೀರಿಯೆನ್ಸು, ಯಾರಿಗೂ ಗೊತ್ತಾಗಬಾರ್ದು ಅಂತ. ಆದರೆ ಈಗ ವಿಮಾನದಲ್ಲಿರುವವರಿಗೆ ಎಲ್ಲರಿಗೂ ಗೊತ್ತಾಯಿತು. ಸೇಫ್ಟಿ ಮೆಷರ್ಸ್ ಹೇಳಿದ ಮೇಲೆ ಫ್ಲೈಟ್ ಟೇಕ್ ಆಫ್ಗೆ ರೆಡಿ ಆಯಿತು. ನಿಧಾನಕ್ಕೆ ರಿವರ್ಸ್ ಬಂದು ಮುಂದಕ್ಕೆ ಹೋಯಿತು. ರನ್ವೇಲಿ ಹೋಗ್ತಾ ಹೋಗ್ತಾ ಇದ್ದ ಹಾಗೆ ಸ್ಪೀಡ್ ಜಾಸ್ತಿ ಆಯಿತು. ನೋಡ್ತಾ ಇರುವ ಹಾಗೇನೆ ಫೈನಲಿ ಟೇಕ್ ಆಫ್ ಆಗೇ ಬಿಡ್ತು. ಆದರೆ ಟೇಕ್ ಆಫ್ ಆಗುವಾಗ ಮಾತ್ರ ಸ್ವಲ್ಪ ಭಯ ಆಯಿತು. ಆದರೆ ವಿಮಾನ ಯಾವಾಗ ಮೇಲ್ಗಡೆ ಹಾರುತ್ತೋ ಆಮೇಲಿಂದ ಭಯ ಎಲ್ಲ ಹೋಯಿತು. ಏನೋ ಒಂಥರ ಖುಷಿಯಾಯಿತು. ನನ್ನ ಅಮ್ಮ ಮತ್ತೆ ಅಣ್ಣ ಫುಲ್ ಹ್ಯಾಪಿಯಾಗಿದ್ದರು. ಹಾಗೆ ಕೆಳಗಡೆಯಿಂದ ನಮ್ಮ ಮನೆ ಏನಾದರೂ ಕಾಣಿಸುತ್ತಾ ಅಂತ ನೋಡಿದೆ. ಆದರೆ ಎಲ್ಲ ಮನೆಗಳು ಸಣ್ಣ ಸಣ್ಣ ಪೆಟ್ಟಿಗೆ ಥರ ಕಾಣಿಸ್ತಿತ್ತು.
ನಮ್ಮ ಅಮ್ಮ ಅಂತೂ ವಿಮಾನದ ಕಿಟಕಿಯಿಂದ ಹೊರಗಡೆ ನೋಡಿದ್ದೇ ನೋಡಿದ್ದು. ಯಾಕೆಂದ್ರೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ವಾ. ನಮ್ಮ ಜರ್ನಿ ಕೇವಲ ಅರ್ಧ ಗಂಟೆ, ಆದರೆ ನಮ್ಮ ಜೀವನದ ಅತ್ಯಮೂಲ್ಯ ಕ್ಷಣ, ಮರೆಯಲಾಗದ ದಿನ. ಕೊನೆಗೂ ಬೆಂಗಳೂರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಲ್ಯಾಂಡ್ ಆಗುವ ಸಮಯ ಬಂತು. ಲ್ಯಾಂಡಿಂಗ್ ಸಮಯದಲ್ಲೂ ಸ್ವಲ್ಪ ಭಯ ಆಯಿತು. ಆದರೂ ಪರವಾಗಿಲ್ಲ, ನಾವು ಅಂದುಕೊಂಡಿದ್ದು ನೆರವೇರಿತಲ್ಲ ಎಂಬ ಖುಷಿಯೇ ಜಾಸ್ತಿ ಇತ್ತು. ಲ್ಯಾಂಡಿಂಗ್ ಆದ ಒಂದು ಹತ್ತು ನಿಮಿಷಗಳ ಕಾಲ ರನ್ವೇ ಮೇಲೆ ಸ್ಪೀಡ್ ಕಂಟ್ರೋಲ್ ಮಾಡುತ್ತಾ ಸಾಗುತ್ತೆ. ಈ ವೇಳೆ ಹತ್ತಿರದಿಂದ ಸುಮಾರು ವಿಮಾನಗಳನ್ನು ನೋಡಿದ್ವಿ. ನಿಧಾನಕ್ಕೆ ಫ್ಲೈಟ್ನ ಪಾರ್ಕಿಂಗ್ ಮಾಡಿದ್ರು. ಎಂಟು ಮೂವತ್ತೈದರ ಸುಮಾರಿಗೆ ವಿಮಾನದಿಂದ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಎಂಟರ್ ಆದ್ವಿ. ಅಂತೂ ಇಂತೂ Mangaluru to Bengaluru ವಿಮಾನದ ಜರ್ನಿ ಯಶಸ್ವಿಯಾಯಿತು.